ನೋಡಿ, ನಾವು ಮಲಬಾರ್ ಗೋಲ್ಡ್ ಅಲ್ಲಿ ತಗೊಂಡಿದ್ದು. ಎಸ್, finally ನಾನು ಏನ್ ತಗೊಂಡೆ ಆದ್ರೆ 19,800 ಅನ್ಸುತ್ತೆ. 19,800 ನನಗೆ ಅಂದ್ರೆ ಇದು ಏನು ನನ್ನ ಸೇವಿಂಗ್ಸ್ ಬಂದಿದ್ದು. ನನಗೆ ಟೋಟಲ್ ಮೇಕಿಂಗ್ ಚಾರ್ಜಸ್ ಅಲ್ಲಿ 19,800 ರುಪೀಸ್ ನನಗೆ ಸೇವಿಂಗ್ಸ್ ಆಯ್ತು. ಉಳಿದಿ Hello friends, welcome to sowmyavlogs. ಇವತ್ತು ಒಂದು ಈವ್ನಿಂಗ್ ರುಟೀನ್ ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದ್ರೆ ಆಫೀಸಿಂದ ಬಂದೆ, ಆಫೀಸಿಂದ ಬಂದು ಫ್ರೆಶ್ ಅಪ್ ಆಗಿ ಇವಾಗ ಇವನು ಜಾನುಗೆ ಹೋಮ್ವರ್ಕ್ ಕೊಟ್ಟಿರ್ತಾರಲ್ಲ, ಹೋಮ್ವರ್ಕ್ ಬರೆಸ್ಬೇಕು. ಸೊ ಇವನು ಹೋಮ್ವರ್ಕ್ ಬರ್ಸೋದೇ ಒಂದ್ ದೊಡ್ಡ ಟಾಸ್ಕ್ ಆಗೋಗುತ್ತೆ. ಇವನು ಸ್ಕೂಲ್ಗೆ ಹೋಗಕ್ಕಳಲ್ಲ, ಬಟ್ ಏನೋ ಅದ್ ರೆಡಿ ಆಗಕ್ಕೆ ಸ್ಕೂಲ್ಗೆ ಹೋಗಿ ರೆಡಿ ಆಗೋದು, ಮತ್ತೆ ಹಿಂಗ್ ಬಂದ್ ಹೋಮ್ವರ್ಕ್ ಬರೆಯಕ್ಕೇನೆ ನಮ್ಗೆ 1 ಅವರ್ ಟಾಸ್ಕ್ ಆಗುತ್ತೆ ಒಂದು. ಹಂಗಾಗಿ ಇವಾಗ ಹೋಮ್ವರ್ಕ್ ಬರೆಸ್ಬೇಕು. ಸೋನು ಹೊರಗಡೆ ಆಟ ಆಡ್ತಿದ್ದಾಳೆ, ಅವಳು ಬಂದ್ರೆ ಇವನ್ಗೆ ಹೋಮ್ವರ್ಕ್ ಬರೆಯಕ್ ಬಿಡಲ್ಲ, ಹಂಗಾಗಿ ಅವಳು ಹೊರಗಡೆ ಅಲ್ಲಿ ಕೂರ್ಸಿದೀನಿ. ಇವನ್ಗೆ ರೂಮ್ ಲಾಕ್ ಮಾಡ್ಕೊಂಡು ಇಲ್ಲಿ ಒಂದ್ 5 ನಿಮಿಷದಷ್ಟೇ ಬರೆಯೋದಿರುತ್ತೆ, ಆದ್ರೆ 1 ಅವರ್ ಮಾಡ್ತಾನೆ. ಹಂಗಾಗಿ ಇವಾಗ ಬರ್ಸ್ಬಿಟ್ಟು ಆಮೇಲಿಂದ ಹೋಗಿ ಇಬ್ರಿಗೂ ಊಟ ಮಾಡಿಸ್ಬೇಕು. ಮತ್ತೆ ನಾನು ಏನೋ ಮೊನ್ನೆ ಶಾಪಿಂಗ್ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡ್ ಬನ್ನಿ. ಸೊ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಮತ್ತೆ ನಾನು ಏನ್ ತಗೊಂಡೆ ಅನ್ನೋದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ಈ ವ್ಲಾಗ್ ಎಂಡ್ ವರೆಗೂ ನೋಡಿ. ನಾನು ಈ ವ್ಲಾಗ್ ಅಲ್ಲಿ ನಿಮ್ಗೆ ಏನ್ ತಗೊಂಡೆ, ಮತ್ತೆ ಎಷ್ಟಾಯ್ತು, ಮತ್ತೆ ಎಷ್ಟ್ ಗ್ರಾಮ್ ಇದೆ ಅನ್ನೋದನ್ನ ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀನಿ. ಓಕೆನಾ? ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇದೀರಲ್ಲ, ಅವನ್ಗೆ ಹೋಮ್ವರ್ಕ್ ಬರ್ಸಕ್ ಶುರು ಮಾಡಿದ್ರೆ ಎಲ್ಲಂದ್ರೆ ಅಲ್ಲಿ ಗೀಜ್ತಾ ಕೂತಿದ್ದಾನೆ. ಅವ್ನ್ಗೆ ಏನಂತಂದ್ರೆ ಹೋಮ್ವರ್ಕ್ ಬರೆಯೋದ್ 5 ಮಿನಿಟ್ಸ್ ಅಷ್ಟೇ ಅವನು, ಆದ್ರೆ ಅವನ್ಗೆ ಎಂಟರ್ಟೈನ್ ಮಾಡಿ ಬರೆಸ್ಬೇಕು. ಮತ್ತೆ ಅವನು ಬೆಳಿಗ್ಗೆ ಸ್ಕೂಲ್ಗೆ ಹೋಗಕ್ಕೂನು ಏನು ಸ್ಕೂಲ್ಗೆ ಹೋಗಕ್ ಇಷ್ಟಪಡ್ತಾನೆ, ಆದ್ರೆ ಸ್ನಾನ ಮಾಡ್ಸೋದು, ರೆಡಿ ಆಗೋದು, ಆ ಪ್ರೊಸೀಜರ್ ಅವ್ನಿಗೆ ಇಷ್ಟ ಆಗಲ್ಲ. ಈಗ ನೋಡಿ ಎಷ್ಟೊತ್ತಿಂದಾನು ಟ್ರೈ ಮಾಡ್ತಿದ್ದಾನೆ, ಬರಿತೀನಿ ಅಂತಾನೆ, ಮತ್ ಬರಿಯಲ್ಲ ಅಂತಾನೆ. ಮತ್ ಅವ್ನ್ ಹೇಳಿ ಶೀಟ್ ನಾವ್ ಬರೆಸ್ಬೇಕು. ಮ್ಯಾಮ್ ಏನ್ ಕೊಟ್ಟಿರ್ತಾರ ಆ ಶೀಟ್ ಬರೀ ಚಿನ್ನು ಅಂತಂದ್ರೆ ಇವ್ನ್ ಯಾವ ಶೀಟ್ ಹೇಳ್ತಾನೆ ಅದನ್ನ ಬರೆಸ್ಬೇಕು. ಆಮೇಲೆ ಹಂಗೂ ಹಿಂಗೂ ಮಾಡಿ ಅಲ್ಲಿ ಕರ್ಕೊಂಡ್ ಹೋಗ್ತೀನಿ ಇಲ್ಲಿ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ finally ಹೆಂಗೋ ಮಾಡಿ ಹೋಮ್ವರ್ಕ್ ಬರೆಸ್ತೀನಿ. ಡೈಲಿ ನನ್ಗೆ ಇದೆ, ಡೈಲಿ 1 ಅವರ್ ಟಾಸ್ಕ್ ಆಗೋಗುತ್ತೆ. ಇದೆಲ್ಲ ಆದ್ಮೇಲೆ ಅವನಿಗೆ ಊಟ ಮಾಡಿಸಿ ಫೈನಲ್ ಆಗಿ ಪಾಪುಗೂ ಊಟ ಮಾಡಿಸ್ಬಿಟ್ಟು ಫೈನಲ್ ಆಗಿ ಮಲಗಿಸ್ತೀನಿ. ನೋಡಿ ಇವಾಗ ಇನ್ನೂ ಬರೀತಾ ಇದ್ದಾನೆ. ಕೈ ಇಟ್ಕೊಂಡ್ ಬರೆಸ್ತೀನಿ ಕೊಡು ಅಂತಂದ್ರು ಇಲ್ಲ ನಾನೇ ಬರಿತೀನಿ ಅಂತ ಹೇಳ್ತಾನೆ. ಅಲ್ಲಿ ನೋಡಿ ಬರೀತಾ ಇದ್ದಾನೆ.
ಡೈಲಿ ಹೋಮ್ವರ್ಕ್ ಕೊಟ್ಟಿರ್ತಾರೆ 2 2 ಲೈನ್ಸ್ ಬರೆಯಕ್ಕೆ ಅಂತ. ಮತ್ ಕೆಲವ್ರು ಕೇಳ್ತಾ ಇದ್ರಿ ಅವನು ಅಂದ್ರೆ ಎಲ್ಲಿ ಯಾವ ಸ್ಕೂಲಿಗೆ ಹೋಗ್ತಾನೆ ಅಂತ. ಅವನಿಲ್ಲೇ ಜ್ಞಾನಗಂಗೋತ್ರಿ ಮಾಂಟೆಸರಿ ಇದೆಯಲ್ಲ ಅಲ್ಲೇ ಹೋಗ್ತಾ ಇರೋದು. ಇವಾಗ M1 ಅವನ್. ಇವಾಗ ಅವನ್ಗೆ ನಾನು ಅಂದ್ರೆ 3 ಇಯರ್ಸ್ ಕಂಪ್ಲೀಟ್ ಆಯ್ತಲ್ಲ ಆವಾಗಿಂದ ಸೇರ್ಸಿದ್ದು. ಇವಾಗ ಅವ್ನ್ ರೀಸೆಂಟ್ ನವೆಂಬರ್ ಇಂದ ಹೋಗ್ತಾ ಇದ್ದಾನೆ ಅಷ್ಟೇನೆ. ಇವಾಗ ಒಂದು 2 ಮಂತ್ಸ್ ಆಯ್ತು ಅವನು ಹೋಗಕ್ ಶುರು ಮಾಡಿ. ಎಸ್, ಇನ್ನೇನೋ ಒಂದು ಹೋಮ್ವರ್ಕ್ ಬರ್ದಾಯ್ತು.
ಹ್ಯಾಪಿ ಬರ್ಡೇ ಅಲ್ಲಮ್ಮ. ಇಲ್ಲಿ ಇದೇನೋ ಆ ಅರಸ
ಹೋಮ್ವರ್ಕ್ ಎಲ್ಲ ಆದ್ಮೇಲೆ ಅವನೇ ಓದ್ತಾನೆ ನೋಡಿ ಇವಾಗ.
ಹೇಳು. ಆ ಅರಸ.
ನಾನು ಅಂತೀನಿ.
ಹ, ಓಕೆ.
ಆ ಅರಸ. ಇದು
ಆ ಆಮೆ.
ಆ ಆಮೆ.
ಓಕೆ. ಈ ಇಲಿ.
ಇ ಇಲಿ.
ಎಸ್. ಈ ಈಶಾ.
ಈ
ಈ ಈಶಾ.
ಈಶಾ.
ಓಕೆ. ಉ ಉಂಗುರ.
ಉ ಉಂಗುರ.
ಊ ಊಟ.
ಊಟ.
ರು ಋಷಿ.
ಯು ಋಷಿ.
ಎ ಎಲೆ.
ಎ ಎಲೆ.
ಎ ಏಡಿ.
ಏಡಿ.
I Airavata.
I Airavata.
S. ಓ ಒಂಟೆ.
ಓ ಒಂಟೆ.
ಓ ಓಟ. ಓ ಓಟ.
ಓಟ.
ಔ ಔಷಧ.
ಔ ಔಷಧ.
ಅಂ ಅಂಗಡಿ.
ಆ ಅಂ ಅಂಗಡಿ.
ಎಸ್. ಆಹಾ.
ಆಹಾ.
ಫಿನಿಶ್ಡ್. ಇವಾಗ ಎಲ್ಲ ಕ್ಲೋಸ್ ಮಾಡಿ ಮಮ್ಮಮ್ ತಿನ್ಬೇಕು.
ಮಮ್ಮ.
ಅಲ್ಲಿ ಹೇಳು, ಫ್ರೆಂಡ್ಸ್ಗೆಲ್ಲ ಹೇಳು. ಹಾ.
ಇವತ್ತು ಇಲ್ಲ. ಆಮೇಲೆ ಆಮೇಲೆ ದೈತ ತಗೊಂಡು ಆಮೇಲೆ ಸ್ಪೋರ್ಟ್ಸ್ ಹೋಗಿದ್ದೀನಿ.
ಹಾ.
ಆಮೇಲೆ ದೈತ ತಗೊಂಡಿದ್ದೀನಿ.
ನೋಡಿ, ವ್ಲಾಗ್ ಮಾಡ್ತಾ ಇದ್ದಾನೆ ಅವನೇನೆ. ಆಮೇಲೆ ಮಾರ್ಟ್ ಹೋಗಿದ್ನಂತೆ, ಅಲ್ಲಿ ಇಲ್ಲಿ ಹೋಗಿದ್ನಂತೆ. ನಾನೇನ್ ಹೇಳ್ತೀನಿ ಅದನ್ನ ಇಮಿಟೇಟ್ ಮಾಡ್ತಾ ಇದ್ದಾನೆ ಅವನು. ಓಕೆ, ಬಾಯ್ ಹೇಳ್ಬಿಡು ನೀನು.
Bye.
Hello friends, welcome back. ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಅಂದ್ರೆ ನಿನ್ನೆ ಏನ್ ಗೋಲ್ಡ್ ತಗೊಂಡಿದೀನಿ ಅಂತ ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ, ಅದಕ್ಕೆ ಇವಾಗ ಲೇಟ್ ಆಯ್ತು, ಆಫೀಸ್ಗೆ ಹೊರಡ್ಬೇಕು. ಸೊ ಜಾನು ಸ್ಕೂಲ್ಗೆ ಹೋದ, ಇವಾಗ ಪಾಪುಗ್ ತಿನ್ಸ್ಬಿಟ್ಟು ನಾನು ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೋಗ್ಬೇಕು. ಅದಕ್ ಮುಂಚೆ ನಿಮ್ಗೆ ನಾನು ಏನ್ ತಗೊಂಡೆ ಅದನ್ನ ತೋರ್ಸ್ಬಿಟ್ಟು ಆಮೇಲೆ ಹೋಗೋಣ, ಇಲ್ಲ ಲೇಟ್ ಆಗುತ್ತೆ ಅಂತ. ಅದಕ್ಕೆ ಫಸ್ಟ್ ತೋರ್ಸ್ಬಿಡೋಣ ನಿಮ್ಗೆ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿ, ನಾವು ಮಲಬಾರ್ ಗೋಲ್ಡ್ ಅಲ್ಲಿ ತಗೊಂಡಿದ್ದು. ಎಸ್, finally ನಾನು ಏನ್ ತಗೊಂಡೆ ಕಾಣ್ತಿದ್ಯಾ? ಇದು ಒಂದು ಅಂದ್ರೆ 3/4 ಲೆಂತ್ ಬರುತ್ತೆ ಇದು ಲಕ್ಷ್ಮಿ ಹಾರ. ನನ್ನ ಹತ್ರ ಆಕ್ಚುಲಿ ಶಾರ್ಟ್ ಇದೆ, ಅಂದ್ರೆ ಶಾರ್ಟ್ ಇರೋದು ಸೇಮ್ ಇದೇ ತರ ಲಕ್ಷ್ಮಿ ಪೆಂಡೆಂಟ್ ಇರೋದು ವಿತ್ ಈ ತರ ಇರೋದು, ಆ ತರ ಪ್ಯಾಟರ್ನ್ ಇತ್ತು. ಈ ಲೆಂತ್ 3/4 ಲೆಂತ್ ಇರ್ಲಿಲ್ಲ ನನ್ನ ಹತ್ರ. ಸೊ ಹಂಗಾಗಿ ಅದಕ್ಕೆ ಒಂದ್ಸರಿ ನೋಡಿದ್ವಲ್ಲ ನೆನ್ನೆ ನಿಮ್ಗೆ ಅಲ್ಲಿ ಕಲೆಕ್ಷನ್ಸ್ ಎಲ್ಲ ತೋರ್ಸಿದ್ನಲ್ಲ, ಸೊ ಇದು ತುಂಬಾ ಇಷ್ಟ ಆಯ್ತು ನನ್ಗೆ. ಮತ್ತೆ ಅದು ಅಲ್ಲದೆ ಇದು ಆಂಟಿಕ್ ಕಲರ್ ಇದೆ, ಮತ್ತೆ ನನ್ನ ಹತ್ರ ಎಕ್ಸಿಸ್ಟಿಂಗ್ ಇರೋದು ಕೂಡ ಆಂಟಿಕ್ ಕಲರ್ ಇದೆ. ಹಾಗಾಗಿ ಇದೇನಿದೆ ಇಲ್ಲಿ ನೋಡ್ತಾ ಇದೀರಲ್ಲ, ಫುಲ್ ಒಂಥರ ತುಂಬಾ ಚೆನ್ನಾಗಿದೆ ಇದು. ಏನು ಪೆಂಡೆಂಟ್ ಆಗ್ಲಿ ಆ ವರ್ಕ್ ಆಗ್ಲಿ ಇಲ್ಲಿ ಕಾಣಿಸ್ತಾ ಇದೆ ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಲಕ್ಷ್ಮಿ, ಇದು ತುಂಬಾ ಒಂಥರ ನೀಟಾಗಿದೆ ವರ್ಕು. ಇದೆಲ್ಲ ತುಂಬಾ ನೋಡಿದ ತಕ್ಷಣ ಇಷ್ಟ ಆಯ್ತು ನನ್ಗೆ, ಹಾಗಾಗಿ ಇದನ್ನ ತಗೊಂಡೆ. ಮತ್ತೆ ಅದ್ರ ಜೊತೆ ಇಯರಿಂಗ್ಸ್, ಆಕ್ಚುಲಿ ಇಯರಿಂಗ್ಸ್ ಏನಂದ್ರೆ ಅದು ಸೆಟ್ ಏನ್ ಬಂದಿರ್ಲಿಲ್ಲ ಅದು. ಅಂದ್ರೆ ಅದು ಇಯರಿಂಗ್ಸ್ ನೋಡೋಣ ಅಂತ ಅಕ್ಕ ಒಂದ್ ಜೊತೆ ಇಯರಿಂಗ್ಸ್ ನೋಡ್ತಿದ್ರಲ್ಲ, ಹಾಗಾಗಿ ನಾನು ಇಯರಿಂಗ್ಸ್ ಒಂದು ನೋಡೋಣ ಅಂತ ಇದ್ ನೋಡಿದ್ವಿ. ಸೊ ಅದು ಆಟೋಮೆಟಿಕ್ ಅದಕ್ಕೆ ಕರೆಕ್ಟ್ ಆಗಿ ಮ್ಯಾಚ್ ಆಗ್ತಿತ್ತು. ಹಾಗಾಗಿ ಒಟ್ಟಿಗೆ ಒಂದ್ ಸೆಟ್ ತರ ಇರುತ್ತೆ. ಯಾಕಂದ್ರೆ ನನ್ನ ಹತ್ರ ಜುಮ್ಕಾ ಇದೆ, ಸೊ ಎಲ್ಲಾ ಟೈಮು ಜುಮ್ಕಾ ಹಾಕೊಳಕ್ ಆಗಲ್ವಲ್ಲ, ಇದು ಹಾಕೊಂಡಾಗ ಒಂದ್ ಸಿಂಪಲ್ ಆಗಿ ಎಲ್ಲಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ಸ್ ಹೋದಾಗ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ತರ ಸ್ಮಾಲ್ ಲಕ್ಷ್ಮಿ ಇಯರಿಂಗ್ಸ್ ಇದನ್ನು ತಗೊಂಡೆ. ನಾನೇ ಮ್ಯಾಚ್ ಮಾಡಿದ್ದಿದ್ದು. ಇಲ್ಲಿ ಕಾಣ್ತಾ ಇದ್ಯಾ? ನಂಗೆ ಇಷ್ಟ ಆಯ್ತು, ಹಾಗಾಗಿ ತಗೊಂಡೆ. ಇದು ಫುಲ್ ಅಂದ್ರೆ ಇದು ಕಂಪ್ಲೀಟ್ ಅಂದ್ರೆ ಈ ಬರೀ ಚೈನ್ ಬಂದು ನಿಮ್ಗೆ ಎಷ್ಟು 25 ಗ್ರಾಮ್ಸ್ ಇದೆ. 25 ಗ್ರಾಮ್ಸ್ ಅಂದ್ರೆ ಇದ್ ಮಧ್ಯ ಮಧ್ಯೆ ಏನ್ ಸ್ಟೋನ್ ಇದೆಯಲ್ಲ ಅದು ನಿಮ್ಗೆ ಆಲ್ಮೋಸ್ಟ್ 1 ಗ್ರಾಮ್ ಹತ್ತತ್ರ ಅದು ಇದೆ. ಸೊ ಗೋಲ್ಡ್ ಬಂದು ಅರೌಂಡ್ 24 ಗ್ರಾಮ್ಸ್ ಇದೆ ನಿಮ್ಗೆ, 24 ಬರುತ್ತೆ. ಮತ್ತೆ ಈ ಇಯರಿಂಗ್ಸ್ ಬಂದು 5 ಗ್ರಾಮ್ಸ್ ಇದೆ, ಫುಲ್ ಕಂಪ್ಲೀಟ್ 5 ಗ್ರಾಮ್ಸ್ ಇದು. ಸೊ ಅವತ್ ನಾ ಹೋದಾಗ ಗೋಲ್ಡ್ ರೇಟ್ 5800 ಇತ್ತು. ಮತ್ತೆ ಇದು ಮೇಕಿಂಗ್ ಚಾರ್ಜಸ್ 21.9% ಇತ್ತು ಇದಕ್ಕೆ, ಏನು ಚೈನ್ಗೆ 21.9%, ಬಟ್ ಇಯರಿಂಗ್ಸ್ಗೆ 23% ಇತ್ತು. ಸೊ ಇಯರಿಂಗ್ಸ್ಗೆನೇ ಮೇಕಿಂಗ್ ಚಾರ್ಜಸ್ ಜಾಸ್ತಿ. ಸೊ ಹಂಗಾಗಿ ಇದು ಸ್ವಲ್ಪ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಏನೋ ಕಾಸ್ಟ್ಲಿನೇ ಅನ್ಸ್ತು. ಬಟ್ ಏನಂದ್ರೆ ನಾನು ಒಂದು ಗೋಲ್ಡ್ ಸ್ಕೀಮ್ ಹಾಕಿದ್ದೆ ಮಲ್ಬಾರಲ್ಲಿ, ಅಂದ್ರೆ ಎವ್ರಿ ಮಂತ್ 5-5 ತೌಸಂಡ್ ಕಟ್ಟೋ ತರ ಎರಡು ಹಾಕೊಂಡಿದ್ದೆ. ಸೊ ನಂದು 11 ಮಂತ್ಸ್ಗೆ 1,10,000 ಅಲ್ಲಿ ಸೇವಿಂಗ್ಸ್ ಇತ್ತು. ಹಾಗಾಗಿ ನನ್ಗೆ ಸ್ವಲ್ಪ ಅಂದ್ರೆ ಅಟ್ ಎ ಟೈಮ್ ಬರ್ಡನ್ ಆಗ್ಲಿಲ್ಲ. ಅಂದ್ರೆ 1,10,000 ಆಯ್ತು. ಸೊ ಟೋಟಲ್ ಅಲ್ಲಿ ನನ್ಗೆ ಆಲ್ಮೋಸ್ಟ್ ಉಳಿದಿದ್ದು ಏನಿತ್ತಲ್ಲ ಡಿಫ್ರೆನ್ಸ್ ಅಮೌಂಟ್ ಮಾತ್ರ ನಾನು ಪೇ ಮಾಡಿದೆ ಅಷ್ಟೇ. ಸೊ ಅಂದ್ರೆ ಸ್ಕೀಮ್ ಹಾಕೊಳ್ಳೋದ್ರಿಂದ ಅಂದ್ರೆ ಕಟ್ಟುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಈ ತರ ಗೋಲ್ಡ್ ತಗೊಳ್ಳುವಾಗ ಎಲ್ರಿಗೂ ಖುಷಿ ಆಗುತ್ತಲ್ವಾ. ಹಂಗಾಗಿ ಇವಾಗ ಅದ್ ಸೇವಿಂಗ್ಸ್ ಮಾಡಿದ್ರಿಂದ ನನ್ಗೆ ಇದು ಏನು ಈ ಹಬ್ಬಕ್ಕೆ ಸಂಕ್ರಾಂತಿ ಟೈಮಲ್ಲಿ ತಗೊಂಡಿದ್ದಲ್ವಾ, ಈ ಹಬ್ಬಕ್ಕೆ ನನ್ಗೆ ಗೋಲ್ಡ್ ತಗೊಂಡಂಗಾಯ್ತು. ಬಟ್ ಪರ್ಸ್ನಲಿ ನನ್ಗೆ ಈ ತರ ಮೊದ್ಲಿಂದಾನು ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ಈ ತರ ಆಂಟಿಕ್ ಅಲ್ಲಿ ಏನೋ ಶಾರ್ಟ್ ಇತ್ತು, ಲಾಂಗ್ ಬೇಕು ಅಂತ. ನಾನು ನಿಮ್ಗೊಂದ್ಸರಿ ಹಾಕಿ ತೋರಿಸ್ತೀನಿ ರೀ.
ನೋಡಿ, ಈ ತರ ಇಷ್ಟು ಲೆಂತ್ಗೆ ನೀವು 3/4 ಲೆಂತ್ಗೆ ಹಾಕೋಬೋದು. ನೋಡಿ, ಈ ತರ ಇಷ್ಟು ಲೆಂತ್ಗೆ ಬರುತ್ತೆ. ಈ ತರ ನಂದು ಶಾರ್ಟ್ ಇದೆ, ಸೊ ಶಾರ್ಟ್ ಹಾಕೊಂಡು ಇದನ್ನು 3/4 ಹಾಕೋಬಹುದು. ಇಲ್ಲಾಂದ್ರೆ ಇದೊಂದನೇ ಸಿಂಪಲ್ ಆಗಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ಸೊ ನೋಡಿ, ಮೇನ್ ಆಗಿ ನನ್ಗೆ ಲಕ್ಷ್ಮಿದು ಈ ವರ್ಕ್ ಏನಿದೆಯಲ್ಲ ಅದು ತುಂಬಾ ಇಷ್ಟ ಆಯ್ತು. ತುಂಬಾ ಏನೋ ಪರ್ಫೆಕ್ಟ್ ಆಗಿ ಏನೋ ವರ್ಕ್ ಮಾಡಿದ್ದಾರೆ, ಹಾಗಾಗಿ ಅದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ಎಲ್ಲ ಜಾಸ್ತಿ ಇದು. ಸೊ ಅದ್ರ ಜೊತೆ ಓಲೆ ನೋಡಿ ಹೇಗಿದೆ. ಇವಾಗ ಹಾಕೊಳ್ಳೋಕ್ ಟೈಮ್ ಇಲ್ಲ ನನ್ಗೆ, ಆಫೀಸಿಗೆ ಲೇಟ್ ಆಯ್ತು. ಸೊ ನಿಮ್ಗೆ ಇನ್ನೊಂದ್ಸರಿ ಹಾಕೊಂಡಾಗ ನಾನು ಕ್ಲಿಯರ್ ಆಗಿ ತೋರಿಸ್ತೀನಿ ನಾನು ಹೇಗೆ. ಸೊ ಅದೇ ಆಲ್ಮೋಸ್ಟ್ ಎಷ್ಟಾಯ್ತು ಅಂದ್ರೆ ನಂದು ಸೇವಿಂಗ್ಸು 1,10,000 ಇತ್ತು. ಇದು ನಮಗೆ ಅದೇ 25 grams, so 5,800 per gram. So making ಚಾರ್ಜಸ್ಸೇ ನನಗೆ 21.9% ಅಲ್ವಾ. ಸೊ ಮೇನ್ ಆಗಿ ನಾನು ಸ್ಕೀಮ್ ಹಾಕಿದ್ರಿಂದ ನನಗೆ ಮೇಕಿಂಗ್ ಚಾರ್ಜಸ್ ಏನು 1,10,000 ಇತ್ತಲ್ಲ, ಅಷ್ಟಕ್ಕೆ ಮೇಕಿಂಗ್ ಚಾರ್ಜಸ್ ನನಗೆ ಕಡಿಮೆ ಆಯಿತು. ಸೊ ನನಗೆ ಅಮೌಂಟಲ್ಲಿ ಹೇಳೋದಾದ್ರೆ 19,800 ಅನ್ಸುತ್ತೆ. 19,800 ನನಗೆ ಅಂದ್ರೆ ಇದು ಏನೋ ನನ್ನ ಸೇವಿಂಗ್ಸ್ ಬಂದಿದ್ದು. ನನಗೆ ಟೋಟಲ್ ಮೇಕಿಂಗ್ ಚಾರ್ಜಸ್ ಅಲ್ಲಿ 19,800 ರುಪೀಸ್ ನನಗೆ ಸೇವಿಂಗ್ಸ್ ಆಯ್ತು. ಉಳಿದಿದ್ದಕ್ಕೆ ಮಾತ್ರ ಏನು ಗ್ರಾಮ್ಸ್ ಬಂತಲ್ಲ, ಇನ್ನು ಆಲ್ಮೋಸ್ಟ್ ಒಂದು 5-6 ಗ್ರಾಮ್ಸ್ಗೆ ಮೇಕಿಂಗ್ ಚಾರ್ಜಸ್ 21.9% ಬಂದು ಸೊ ಅದು ಬಿಲ್ ಆಯ್ತು ಅಷ್ಟೇ. ಸೊ ನಾವು ಕಟ್ಟಿದ್ದಕ್ಕೆ ಏನ್ ಬೆನಿಫಿಟ್ ಅಂದ್ರೆ ನನಗೆ ಒಂದ್ ವರ್ಷಕ್ಕೆ ಸೊ ಎವ್ರಿ ಮಂತ್ 10,000 ತರ ಕಟ್ತಾ ಇದ್ದೆ. ಸೊ 19,800 ನನಗೆ ಬೆನಿಫಿಟ್ ಸಿಕ್ಕಂಗ್ ಆಯ್ತು. ಸೊ ಹಂಗಾಗಿ ಅಟ್ ಅ ಟೈಮ್ ಇನ್ವೆಸ್ಟ್ ಮಾಡಕ್ಕಾಗಲ್ಲ, ಹಂಗಾಗಿ ಸೇವಿಂಗ್ಸ್ ಇದ್ದಿದ್ರಿಂದ ಒಂದು ನಮ್ಗೆ ಏನು ಯಾವಾಗ ಗೋಲ್ಡ್ ತಗೊಳ್ಳೋ ಟೈಮಲ್ಲಿ ನಮ್ಗೆ ಉಪಯೋಗ ಆಗುತ್ತೆ. ಹಾಗಾಗಿ ಯಾರಾದ್ರೂ ಈ ತರ ಇದ್ರೆ ಸ್ವಲ್ಪ ಹೆವಿ ಅಮೌಂಟ್ ತಗೋಬೇಕು ಅನ್ನೋರು ಈ ತರ ಸೇವಿಂಗ್ಸ್ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಅಟ್ ಅ ಟೈಮ್ ಬರ್ಡನ್ ಆಗಲ್ಲ. ಯಾಕಂದ್ರೆ ಸಡನ್ ಆಗಿ 1 ಲಕ್ಷ ಎಲ್ಲ ಅರೇಂಜ್ ಮಾಡೋದು ಕಷ್ಟ ಆಗುತ್ತಲ್ವಾ ಎಲ್ಲರಿಗೂನು. ಸೊ ಈ ತರ ಸೇವಿಂಗ್ಸ್ ಇದ್ರೆ ನಿಮ್ಗೂ ಉಪಯೋಗ ಆಗುತ್ತೆ ಅಲ್ವಾ. ಎಸ್, ಇವಾಗ ನನ್ಗೆ ಆಫೀಸ್ಗೆ ಲೇಟ್ ಆಯ್ತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗ್ತೀನಿ. ಏನಾದ್ರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.